ಈ ಒಂದು ಮನೆಮದ್ದು ನಿಮ್ಮ ಸ್ಕಿನ್ಗೆ ಜಾದು ಥರ ಕೆಲಸ ಮಾಡುತ್ತೆ. ಈ ಥರ ನೀವು ಫೇಸ್ ಪ್ಯಾಕ್ನ ಹಾಕೊಂಡ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ನ ಲೂಸ್ ಆಗಿರುತ್ತೆ, ಸ್ಕಿನ್ನ ಟೈಟ್ ಇರೋದಿಲ್ಲ, ರಿಂಕಲ್ಸ್ ಆಗಿರ್ತಾವೆ. ಅದನ್ನೆಲ್ಲ ತೊಡೆದು ಹಾಕಿ ಹೊಡೆದು ಹಾಕಿ ನಿಮ್ಮ ಸ್ಕಿನ್ನನ್ನು ಯಂಗಾಗಿ ಕಾಂತಿಯುಕ್ತವಾಗಿ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್. ಇವಾಗ ನೀವೆಲ್ಲ ನೋಡಿರಬಹುದು ಎಷ್ಟು ಭಾಳ ಹೆವಿ ಪಿಗ್ಮೆಂಟೇಷನ್ ಆಗಿರುತ್ತೆ, ಕಣ್ಣಿನ ಕಡೆ ಎಲ್ಲ ಕೆಳಗೆ ಕಪ್ಪಾಗಿರುತ್ತೆ, ಸನ್ ಟ್ಯಾನ್, ಸನ್ ಬರ್ನ್. ಯಾಕಂದ್ರೆ ಈಗ ಇರುವಂಥ ಪೊಲ್ಯೂಷನ್ನೇ ಹಾಗೆ ಇದೆ ರೀ, ಪ್ರತಿಯೊಬ್ರಿಗೂ ಭಾಳ ಸ್ಕಿನ್ನಿಂದ ಪ್ರಾಬ್ಲಮ್ ಅದ. ಸೊ ಈ ಥರ ಮನೆಯೊಳಗೆ ರೂಪಾಯಿ ಖರ್ಚಿಲ್ದಂಗೆ ನೀವು ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಖರ್ಚು ಮಾಡೋದನ್ನು ಹೋಗಿ ಹಾಸ್ಪಿಟ್ಲಿಗೆ ಆಮೇಲೆ ಪಾರ್ಲರ್ಗೆ ನಿಲ್ಲಿಸ್ಬೋದು. ಅಷ್ಟೊಂದು ಒಳ್ಳೆಯ ರೆಮಿಡಿ ರೀ ಅದು ಅದ ರೀ ಇದು. ಭಾಳ ಅಂದ್ರೆ ಭಾಳ ಸೂಪರಾಗಿದೆ. ಇದೊಂದು ನಿಮ್ಮ ಸ್ಕಿನ್ನಿಗೆ ಜಾದು ಥರ ಮ್ಯಾಜಿಕ್ ಅಂತ ಹೇಳ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ಮನೆಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ನೀವು ನೋಡಿರ್ತೀರಿ ಕೊರಿಯನ್ನವ್ರದ್ದು ಗ್ಲಾಸ್ ಸ್ಕಿನ್ ಯಾಕೆ ಅಷ್ಟೊಂದು ಅವ್ರ ಸ್ಕಿನ್ ಹೊಳಿತಾ ಇರುತ್ತೆ ರೀ. ಸೊ ಅದನ್ನು ಇವತ್ತು ನಾನು ನಿಮಗೆ ಸೀಕ್ರೆಟ್ನ ಹಂಚ್ಕೊಳ್ಳಿಕತ್ತೀನಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಇಲ್ಲಾಂದ್ರೆ ನಿಮಗೆ ಜಾಸ್ತಿ ಡೌಟ್ ಬರ್ತಾವೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಹಾಕ್ರಿ, ನಾನು ರಿಪ್ಲೈ ಮಾಡ್ತೀನಿ. ಅವ್ರ ಸ್ಕಿನ್ನೆಲ್ಲ ನೋಡಿರಿ ಎಷ್ಟು ಚಂದ ಹೊಳಿತಾ ಇರುತ್ತೆ. ಆಮೇಲೆ ಫುಲ್ ಗ್ಲಾಸಿ ಸ್ಕಿನ್, ಗ್ಲಾಸ್ ಥರ ಹೊಳಿತಾ ಇರುತ್ತೆ ಅವ್ರದ್ದೊಂದು ಸ್ಕಿನ್. ಸೊ ನಾವಿಲ್ಲಿ ಲೇಟ್ ಮಾಡೋದೇನೆ ಜಲ್ದಿ ಜಲ್ದಿನ ಹೋಗಿ ಆ ಒಂದು ಇಂಗ್ರೀಡಿಯೆಂಟ್ಸ್ನ ಯಾವ ಥರ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ಲಿಕತ್ತೀನಿ. ಫಟಾಫಟ್ ಅಂತ ನಡ್ರಿ. ನಾನಿಲ್ಲಿಂದ ಬೌಲ್ ತೊಗೊಂಡೀನಿ. ಆ ಬೌಲ್ಗೆ ಟೊಮ್ಯಾಟೊ ಜ್ಯೂಸ್ ಹಾಕ್ಕೊಳಿತೀನಿ. ಟೊಮ್ಯಾಟೊನ ಸ್ವಲ್ಪ ಹೋಲ್ ಮಾಡ್ಕೋರಿ. ಹೋಲ್ ಮಾಡ್ಕೊಂಡು ಅದ್ರ ಜ್ಯೂಸ್ ಎಲ್ಲ ತಗೊಂಡ್ಬಿಡ್ರಿ. ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ನೀವು ಇಲ್ಲಿ ಅಪ್ಲೈ ಅಂದರೆ ಜಾಸ್ತಿ ಕಡಿಮೆ ಮಾಡ್ಕೊಳ್ಬೋದು ರೀ. ಈ ಟೊಮ್ಯಾಟೊ ರಸ ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಸನ್ಬರ್ನ ತೆಗೆದು ಹಾಕಿ ನಮಗೆ ಲೈಟನ್ ಶೇಡಿಂಗ್ ಕೊಡುತ್ತೆ ರೀ. ಸೊ ಇದ್ರ ಬಗ್ಗೆ ಎಲ್ಲ ನಾನು ಜಾಸ್ತಿ ಹೇಳ್ಕೊತ ಕುಂದ್ರೋದಿಲ್ಲ. ನೀವು ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿಕೊಡ್ರಿ ಇದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ. ಇಲ್ಲಾಂದ್ರೆ ವಿಡಿಯೋ ಭಾಳ ಲಾಂಗ್ ಆಗುತ್ತೆ ಮತ್ತು ನಿಮಗೂ ಬೇಸರ ಆಗುತ್ತೆ. ನಾನು ಟೊಮ್ಯಾಟೊ ಜ್ಯೂಸನ್ನು ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ವಿ ವೀಟ್ ಫ್ಲೋರ್ ಅಲ್ರಿ, ಸಾರಿ, ಇದು ಅಕ್ಕಿ ಹಿಟ್ಟು ರೀ, ರೈಸ್ ಫ್ಲೋರ್. ರೈಸ್ ಫ್ಲೋರ್ ಬಗ್ಗೆ ನಿಮ್ಗೆ ಎಷ್ಟು ಹೇಳಿದ್ರು ಸಾಲೋದಿಲ್ಲ. ಜಾಪ್ನೀಸ್ ಆಮೇಲೆ ಕೊರಿಯನ್ಸ್ ಇವು ಏನ್ಷಿಯಂಟ್ ಕಾಲದಿಂದನೂ ಇದನ್ನು ನಡ್ಕೊತ ಬಂದು ಬಂದಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ಇದನ್ನು ಭಾಳ ಯೂಸ್ ಮಾಡ್ತಾರೆ ಅವರ ಸ್ಕಿನ್ಗೆ ಆಗಲಿ ಹೇರ್ಸ್ಗೆ ಆಗಲಿ. ಹಾಗಾಗಿ ಅವ್ರ ಸ್ಕಿನ್ ಹೊಳಿತಾ ಇರುತ್ತೆ, ಅವ್ರ ಹೇರ್ಸು ಕೂಡ ಉದ್ದ ಇರ್ತಾವೆ, ದಪ್ಪ ಇರ್ತಾವೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನಿಲ್ಲಿ ಹಸಿ ಹಾಲನ್ನೇ ಹಾಕ್ಕೊಳಿಕತ್ತೀನಿ. ಹಸಿ ಹಾಲನ್ನೇ ಹಾಕ್ಕೊಳ್ರಿ, ಕಾಯಿಸಿ ಆರಿಸಿಟ್ಟಂಥ ಹಾಲನ್ನು ಹಾಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇನ್ನೂ ಒಂದು ಟಿಪ್ಸ್ ಏನಪ್ಪ ಅಂದ್ರೆ, ಸೂಪರ್ ಆಗಿರುವಂಥ ಟಿಪ್ಸ್ ಏನಂದ್ರೆ, ಆ ಹಾಲನ್ನು ಹಾಕೊಳ್ಳೋ ಟೈಮ್ನಾಗ ಸ್ವಲ್ಪ ಫ್ರಿಜ್ನಾಗ ಇಟ್ಕೊ ಇಟ್ಟು ಅದನ್ನು ತಣ್ಣಗೆ ಮಾಡಿಬಿಟ್ಟು ಹಾಕ್ಕೊಳ್ರಿ. ಅಂದರೆ ಸೂಪರಾಗಿರುವಂಥ ರಿಸಲ್ಟ್, ಇನ್ಸ್ಟೆಂಟಾಗಿ ರಿಸಲ್ಟ್ ಸಿಗುತ್ತೆ ನಿಮಗೆ. ನಾನಿಲ್ಲಿ ಎಲ್ಲನೂ ಚೆಂದ ಮಿಕ್ಸ್ ಮಾಡ್ಕೊಂಡೀನಿ. ಇದನ್ನು ಯಾವ ಥರ ಹಚ್ಕೊಳ್ಳೋದಂತ ತೋರಿಸ್ಕೊಡ್ಲಿಕತ್ತೀನಿ ನೋಡ್ರಿ.
ನನ್ನ ಫೇಸ್ನ ನಾನು ಚೆಂದಂಗೆ ಕ್ಲೀನ್ ಮಾಡ್ಕೊಂಬಂದೀನಿ, ವಾಶ್ ಮಾಡ್ಕೊಂಬಂದೀನಿ. ವಾಶ್ ಮಾಡ್ಕೊಂಡು ಬಂದಾದಮೇಲೆ ನಾನಿಲ್ಲಿ ಕಣ್ಣಿನ ಮೇಲೆ ಸಹಿತ ಹಚ್ಕೊಳಿಕತ್ತೀನಿ ರೀ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಇದು ನ್ಯಾಚುರಲ್ ಆಗಿರುತ್ತೆ, ಪ್ರತಿಯೊಬ್ಬರು ಮಾಡ್ಬೋದು ಇದನ್ನು. ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ ತನಕನೂ ಮಾಡ್ಬೋದು. ಯಾಕಂದರೆ ಇದು ನ್ಯಾಚುರಲಾಗಿ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನಿಂದ ನಾವು ಯೂಸ್ ಮಾಡೀವಿ. ಆಮೇಲೆ ಜೆಂಟ್ಸು ಆಮೇಲೆ ಲೇಡೀಸು ಪ್ರತಿಯೊಬ್ಬರು ಮಾಡ್ಬೋದು. ಮತ್ತು ಮೆಸೇಜ್ ಹಾಕ್ಲಿಕ್ಕೆ ಹೋಗಬ್ಯಾಡ್ರಿ, ಸಿಕ್ಸ್ ಇಯರ್ಸ್ನವ್ರು ಮಾಡ್ಬೋದಾ, ಫಿಫ್ಟೀನ್ ಇಯರ್ಸ್ ಅವ್ರು ಮಾಡ್ಬೋದಾ, ಜೆಂಟ್ಸ್ ಮಾಡ್ಬೋದಾ ಅಂಥೇಳಿ ಪ್ರತಿಯೊಬ್ಬರು ಮಾಡ್ಬೋದು. ಸೂಪರಾಗಿರುತ್ತೆ ಈ ರಿಸಲ್ಟ್. ನಾ ಇದನ್ನೆಲ್ಲಾನು ಫೇಸ್ಗೆಲ್ಲ ಅಪ್ಲೈ ಮಾಡೀನಿ. ಆಮೇಲೆ ಸ್ವಲ್ಪ ಉಳ್ದಿತ್ತಲ್ರಿ, ಅದನ್ನು ನಾನು ಹ್ಯಾಂಡ್ಗೆ ಅಂದ್ರೆ ಕೈಗೂ ಕೂಡ ಹಚ್ಕೊಳಿಕತ್ತೀನಿ. ಆಮೇಲೆ ಇದನ್ನು ಹಚ್ಕೊಂಡಾದ್ಮೇಲೆ ನೀವು ಎಷ್ಟು ಚಂದ ಮಸಾಜ್ ಮಾಡ್ತಿರಲ್ಲ, ವಾವ್, ಖರೇನೆ ಇಷ್ಟೊಂದು ರಿಸಲ್ಟ್ ಸೂಪರಾಗಿತ್ತು. ಫಸ್ಟ್ ಅಪ್ಲಿಕೇಶನ್ ಒಳಗೆ ಸಖತ್ತಾಗಿರುತ್ತೆ. ನಾನಿಲ್ಲಿ ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟಿದ್ನೆ, ಅದೆಲ್ಲ ಸ್ವಲ್ಪ ಒಣಗ್ಯದ ರೀ. ಹತ್ತು ನಿಮಿಷ ಭಾಳ ಆಯಿತು, ಜಲ್ದಿನೇ ಒಣಗುತ್ತೆ ರೀ ಇದು, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಇದನ್ನು ಈ ಥರ ಮನೆಯೊಳಗೆ ಇದ್ದಾಗ ಮಾಡಿದರೆ ಭಾಳ ಒಳ್ಳೇದು ರೀ ನಿಮಗೆ. ಇದನ್ನು ಹಚ್ಕೊಂಡೆಲ್ಲ ನೀವು ಮತ್ತೆ ಧೂಳಕ್ಕೆ ಧೂಳದೊಳಗೆಲ್ಲ ಅಡ್ಡಾಡಲಿಕ್ಕೆ ಹೋಗಬ್ಯಾಡ್ರಿ. ಇದನ್ನು ನೈಟ್ ಟೈಮ್ ಮಾಡಿದರೆ ಬೆಟರ್ ರಿಸಲ್ಟ್ ರೀ ನಿಮಗೆ. ಓಹೋ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಒಣಗಿದ ಮೇಲೆ ನಾನಿಲ್ಲಿ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನೇ ತೊಗೊಳಿಕತ್ತೀನಿ. ಪ್ಯಾರಾಚೂಟ್ ಪ್ರತಿಯೊಬ್ಬರ ಮನೆಯೊಳಗೂ ಇಂಥವ್ರ ಮನೆಯೊಳಗೆ ಇಲ್ಲ ಅನ್ನೋಂಗಿಲ್ಲ. ಕಾಮನ್ನಾಗಿ ಅಫೋರ್ಡೆಬಲ್ ಪ್ರೈಸ್ ಒಳಗೆ ನಾ ಇದನ್ನು ಮಾಡಿ ತೋರಿಸ್ಲಿಕತ್ತೀನಿ ರೀ. ಜಾಸ್ತಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ. ಅಫೋರ್ಡೆಬಲ್ ಆಗಿರೋದ್ರಿಂದ ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ತೊಗೊಂಡು ನಿಮಗೆ ತೋರಿಸ್ಲಿಕತ್ತೀನಿ. ಯಾರಿಗೂ ಜಾಸ್ತಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇರೋದಿಲ್ಲ. ನನ್ನೆಲ್ಲ ವಿಡಿಯೋಸ್ ಒಳಗೆ ಭಾಳ ಈಸಿಯಾಗಿ ಮನೆಯೊಳಗೆ ಸಿಗ್ತಾವೆ ರೀ ನಿಮಗೆ. ನಾನಿಲ್ಲಿ ಪ್ಯಾರಾಚೂಟ್ ಆಯಿಲನ್ನು ತೊಗೊಂಡು ಸ್ವಲ್ಪ ಅದನ್ನು ಮಸಾಜ್ ಮಾಡ್ಕೊಳ್ರಿ. ನೀವು ಜಸ್ಟ್ ನೋಡಿರಿ, ಈಗ ಇಷ್ಟೊಂದು ಮ್ಯಾಜಿಕ್ ಅನಿಸುತ್ತೆ ನಿಮಗೆ ಖರೇನ, ನಿಮ್ಮ ಕಣ್ಣನ್ನು ನೀವೇ ನಂಬೋದಿಲ್ಲ ರೀ. ಇದನ್ನು ಪ್ಯಾರಾಚೂಟ್ ಆಯಿಲ್ನ ಅಂದ್ರೆ ಕೊಬ್ಬರಿ ಎಣ್ಣೆನ ತೊಗೊಂಡು ಸ್ವಲ್ಪ ನಾ ಮಸಾಜ್ ಮಾಡ್ಲಿಕತ್ತೀನಿ. ವಾವ್, ನನ್ನ ಸ್ಕಿನ್ ಇಷ್ಟೊಂದು ಸ್ಮೂತ್. ಆಮೇಲೆ ಮಕ್ಕಳ ಸ್ಕಿನ್ ಇರುತ್ತಲ್ರಿ, ಮೆತ್ತ ಮೆತ್ತಗೆ ಹಂಗೆ ಅನಿಸ್ಲಿಕತ್ತದ, ಇಷ್ಟೊಂದು ಚಂದ ಅನಿಸ್ಲಿಕತ್ತದ ಖರೇನ. ಹೇಳಲಿಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತದ. ಜಸ್ಟ್ ಒಂದೇ ಒಂದು ಸಾರಿ ಅಪ್ಲಿಕೇಶನ್ ಮಾಡ್ಕೊಳ್ರಿ, ನೀವು ಇದಕ್ಕನ ಆ್ಯಡ್ ಆಗ್ಬಿಡ್ತೀರಿ, ಅಡಿಟ್ ಆಗ್ಬಿಡ್ತೀರಿ, ಸಾರಿ ರೀ, ಅಡಿಟ್ ಆಗ್ಬಿಡ್ತೀರಿ. ಅಷ್ಟೊಂದು ಸೂಪರಾಗಿರುವಂಥ ಫೇಸ್ ಮಾಸ್ಕ್ ರೀ. ನನಗೇನು ಟೈಮ್ ಇರಲಿಲ್ಲ ಅಂದ್ರೆ ಜಾಸ್ತಿ, ಆಮೇಲೆ ನನಗೆ ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಬೇಕಂತಂದಾಗ ನಾ ಈ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತೀನಿ. ಸೂಪರಾಗಿದೆ ರೀ, ನೀವು ಕೂಡ ಹಚ್ಕೊಳ್ರಿ. ಇದನ್ನು ಆಯಿಲನ್ನು ಹಚ್ಕೊಂಡು ಅದನ್ನೆಲ್ಲ ರಬ್ ಮಾಡ್ಕೊಂಡು ತೆಗೆದು ಬಿಡ್ರಿ. ಇಷ್ಟೊಂದು ಸೂಪರಾಗಿ ಗ್ಲಾಸಿ ಸ್ಕಿನ್ ಹೊಳಿತಾ ಇರುತ್ತೆ ರೀ ನಿಮ್ಮ ಸ್ಕಿನ್. ನೋಡಿದವರೆಲ್ಲರೂ ಏನೇ ಹಚ್ಕೊಳ್ಳಿಕತ್ತಾಳೆ ಇವಳು ಅಥವಾ ಏನೋ ಟ್ರೀಟ್ಮೆಂಟ್ ತೊಗೊಳತ್ತಾಳ ಅಂತ ಅನ್ನೋದು ಗ್ಯಾರಂಟಿ ರೀ. ಅಷ್ಟೊಂದು ಸೂಪರಾಗಿರುತ್ತೆ ಈ ಒಂದು ಮನೆ ಮದ್ದು. ಇದನ್ನು ಎಲ್ಲನೂ ಪ್ಯಾರಾಚೂಟ್ನ ಹಚ್ಕೊಂಡು ಎಲ್ಲನೂ ಚಂದ ಮಸಾಜ್ ಮಾಡ್ಕೊಳ್ರಿ. ಆಮೇಲೆ ಇದಕ್ಕಿಂತ ಮುಂಚೆ ನೀವು ಫಸ್ಟ್ ಅಪ್ಲಿಕೇಶನ್ ಮಾಡ್ತಿರಲ್ಲ ಫೇಸ್ ಪ್ಯಾಕದ್ದು, ಅದನ್ನು ಚಂದ ಮೊದಲು ಮಸಾಜ್ ಮಾಡ್ಕೊಳ್ರಿ. ಯಾಕಂದ್ರೆ ಅದ್ರೊಳಗೆ ರೈಸ್ ಫ್ಲೋರ್ ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಾಗಿರೋಂಥ Black heads, white heads, ಆಮೇಲೆ ಸಣ್ಣ ಸಣ್ಣ ಗುಳ್ಳೆ ಇರ್ತಾವೆ ನೋಡ್ರಿ, ಅವೆಲ್ಲ ಕಿತ್ಕೊಂಡು ಹೋಗ್ತಾವೆ ಒಂದೇ ಸರಿಗಿನ ರೀ. ಜಸ್ಟ್ ಒಂದೇ ಅಂದ್ರೆ ಒಂದೇ ಸರಿ ಅಪ್ಲಿಕೇಶನ್ ಮಾಡಿರಿ ನೀವು. ನಾ ಹೇಳಿನಂತಾದರೂ ನೀವು ಮಾಡಲೇಬೇಕು. ಈ ವಿಡಿಯೋ ಅಷ್ಟೊಂದು ಸೂಪರಾಗಿದೆ. ನೋಡಲಿಕ್ಕೆ ಸಣ್ಣ ಸಣ್ಣ ಇಂಗ್ರೀಡಿಯೆಂಟ್ಸ್ ಇದಾವೆ, ಬಟ್ ಇದ್ರದ್ದು ಒಂದು ರಿಸಲ್ಟ್ ನೀವು ಸಾವಿರ ರೂಪಾಯಿ ಖರ್ಚು ಮಾಡಿ ಪಾರ್ಲರ್ಗೆ ಹೋಗಿ ಬಂದರೂ ಸಿಗೋದಿಲ್ಲ ರೀ. ಅಷ್ಟೊಂದು ಸೂಪರಾಗಿದೆ ಈ ಒಂದು ರಿಸಲ್ಟ್. ನೋಡಿರಿ, ಇಲ್ಲೇ ನಾನು ಡೆಡ್ ಸ್ಕಿನ್ ಅಂತ ಹೇಳ್ತೀವಿ, ಅದನ್ನೆಲ್ಲ ತೆಗ್ದಿದ್ದು ತೋರಿಸ್ಲಿಕ್ಕತ್ತೀನಿ ನೋಡ್ರಿ. ಇಲ್ಲಿ ಎಷ್ಟು ಹೊಲಸು ಬಂದದ. ನೀವು ಜಸ್ಟ್ ಒಂದೇ ಒಂದೇ ಖರೇನ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ ನಿಮ್ಗೆ ಹೆಂಗೆ ಹೇಳ್ಬೇಕಂತೇಳಿ. ನೀವು ಯೂಸ್ ಮಾಡಿರಿ, ಗೊತ್ತಾಗುತ್ತೆ. ಆಮೇಲೆ ಕಣ್ಣಿನ ಮೇಲೆ ಎಲ್ಲ ಕಡೆನೂ ಹಚ್ಕೊಂಡೀನಿ ರೀ ನಾನು. ನಿಮ್ಮ ಸನ್ ಬರ್ನ್, ಸನ್ ಟ್ಯಾನ್ ಪ್ರತಿಯೊಂದೂ ಗಿಚ್ಚಿ ಗಿಲಿಗಿಲಿ ರೀ ಇದು, ಗಿಚ್ಚಿ ಗಿಲಿಗಿಲಿ ಮನೆ ಮದ್ದು ಇದು ಖರೇನ. ಅಷ್ಟೊಂದು ಸೂಪರಾಗಿರ್ತ ನೋಡ್ರಿ ಇಲ್ಲಿ. ವಾವ್, ಸ್ಕಿನ್ ಎಷ್ಟು ಚಂದ ಹೊಳಿಲಿಕತ್ತದ ಅಂಥೇಳಿ. ನೀವು ಖರೇನೆ ಇದ್ರ ಫ್ಯಾನ್ ಆಗ್ತೀರಿ, ಈ ಫೇಸ್ ಪ್ಯಾಕದ ಫ್ಯಾನ್ ಆಗ್ತೀರಿ ನೀವು. ಇದಕ್ಕೆ ಎಡಿಟ್ ಆಗೋದಂತೂ ಗ್ಯಾರಂಟಿ, ಅಷ್ಟೊಂದು ಸೂಪರಾಗಿದೆ. ಇದನ್ನು ಸಹಿತ ಚೆಂದಾಗಿ ಮಸಾಜ್ ಮಾಡ್ಕೊಳ್ರಿ. ಒಂದೇದನ್ನು ಸಹಿತ ಹಚ್ಕೊಂಡಾಗ ಅದನ್ನು ಚೆನ್ನಾಗಿ ತಿಕ್ಕಿ ತಿಕ್ಕಿ ಎಲ್ಲ ಮಸಾಜ್ ಮಾಡ್ಕೊಳ್ರಿ. ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಎಲ್ಲೆಲ್ಲದ ಎಲ್ಲ ಕಡೆ ಮಸಾಜ್ ಮಾಡ್ಕೊಳ್ರಿ. ಇದನ್ನು ಕೈಗೆ, ಕಾಲಿಗೆ, ಕುತ್ತಿಗೆ ಭಾಗ ಎಲ್ಲದಕ್ಕೂ ಹಚ್ಕೊಳ್ಬೋದು ರೀ. ಮಸಾಜ್ ಮಾಡಿದಾದಮೇಲೆ ಅದು ಒಣಗಿದಾದ್ಮೇಲೆ ಇದನ್ನು ಕೊಕೊನಟ್ ಆಯಿಲಿಂದ ಮತ್ತೊಮ್ಮೆ ಮಸಾಜ್ ಮಾಡ್ಕೊಳ್ರಿ ಒಂದು ಐದು ನಿಮಿಷ. ನೀವು ಎಷ್ಟು ಚಂದ ಮಸಾಜ್ ಮಾಡ್ತೀರ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇದನ್ನು ಒಂದು ಐದು ನಿಮಿಷ ಆದಮೇಲೆ ಮತ್ತೆ ಇದನ್ನು ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ರಿ. Wow, super super super, just like a wow ರೀ. ಖರೇನೆ ಎಷ್ಟು ಚಂದ ಅದ ಈ ಒಂದು ಫೇಸ್ ಪ್ಯಾಕ. ಇದೇ ಥರ ಮತ್ತು ಹೊಸ ಒಂದು ರೂಪಾಯಿ ಖರ್ಚಿಲ್ಲ ಅಂದ್ರೆ ಕಡಿಮೆ ಖರ್ಚೊಳಗೆ ಮತ್ತೆ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್.